ಮಲೆನಾಡಿನ ಹಾಗೂ ಕರ್ನಾಟಕದ ಬಹುಜನರ ಆರಾದ್ಯದೈವ ಚಂದ್ರಗುತ್ತಿ ರೇಣುಕಾಂಬ ದೇವಿ. ಈಗ ಚಂದ್ರಗುತ್ತಿಯಲ್ಲಿ ಜಾತ್ರೆಯ ಸಂಭ್ರಮ. ಈ ಜಾತ್ರೆಗೆ ಶಿವಮೊಗ್ಗ ಮಾತ್ರ ಅಲ್ಲ, ಮಲೆನಾಡು ಮಾತ್ರ ಅಲ್ಲ, ಸುತ್ತಮುತ್ತಲಿನ ಹಲವು ಭಾಗದಿಂದ ಜನರು ಆಗಮಿಸ್ತಾ ಇದ್ದಾರೆ. ಈ ಜಾತ್ರೆಗೆ ಬಂದು ಪಾಲ್ಗೊಳ್ತಾ ಇದ್ದಾರೆ. ಸಾವಿರಾರು ಭಕ್ತರು ಇಲ್ಲಿಗೆ ಬಂದಿದ್ದಾರೆ. ರಥ ಎಳೆಯುವ ಮೂಲಕ ತಮ್ಮ ಭಕ್ತಿಯ ಸಮರ್ಪಣೆ ಮಾಡಿದ್ದಾರೆ. ಸಚಿವ Madhubangarappa ಸಹ ಜಾತ್ರೆಗೆ ಭೇಟಿ ಕೊಟ್ಟಿದ್ರು. ಇದು ಜಾತ್ರೆಗೆ ಮತ್ತಷ್ಟು ಮೆರುಗು ನೀಡಿದೆ. ಭಕ್ತಾದಿಗಳು ದೊಡ್ಡ ಸಂಖ್ಯೆಯಲ್ಲಿ ಈ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಈ ಜಾತ್ರೆಗೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತವು ಸಹ ಹಲವು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಜಾತ್ರೆಯ ಯಶಸ್ಸಿಗೆ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಅಧಿಕಾರಿಗಳು ಹಲವು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇನ್ನೊಂದು ಈ ಜಾತ್ರೆಯ ವಿಶೇಷ ಅಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಂದ್ರಗುತ್ತಿ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಒಂದು ಪ್ರಾಧಿಕಾರವನ್ನು ಸಹ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಪ್ರವಾಸಿ ಸ್ಥಳ ಸ್ಥಳಗಳ ಅಭಿವೃದ್ಧಿ ಮಾಡಬೇಕು ಅಂತ ಏನು ಘೋಷಣೆ ಮಾಡಿದ್ರು, ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯ ಈ ಚಂದ್ರಗುತ್ತಿಯೂ ಒಂದು. ಈ ಘೋಷಣೆಯಾದ ಮರುದಿನವೇ ಜಾತ್ರಾ ಮಹೋತ್ಸವ ಸಂಭ್ರಮ ಮುಗಿಲು ಮುಟ್ಟಿದೆ. ಹಾಗಾಗಿ ಈಗ ಚಂದ್ರಗುತ್ತಿ ಜಾತ್ರೆಗೆ ಒಂದು ಹೊಸ ರೀತಿಯ ಸಂಭ್ರಮ, ಒಂದು ಈ ಏನು ಪ್ರಾಧಿಕಾರದ ಮೆರುಗು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಜಾತ್ರೆ ಸರಿಸುಮಾರು ಒಂದು ವಾರಗಳ ಕಾಲ ನಡೆಯುತ್ತೆ. ಕಂಕಣ ಬಂಧನ, ಧ್ವಜಾರೋಹಣ, ಭೇರಿತಾಡನ, ಕಳಶ ಸ್ಥಾಪನೆ, ಯಾಗಶಾಲೆ ಪ್ರವೇಶ, ವೃಷಭ ಯಂತ್ರೋತ್ಸವ, ಪುಷ್ಪಮಂಜರಿ ಯಂತ್ರೋತ್ಸವ, ಹೂವಿನ ತೇರು ಇತ್ಯಾದಿ ಕಾರ್ಯಕ್ರಮ ನಡೆಯುತ್ತೆ. ಮತ್ತು ಜಾತ್ರೆಯ ಒಂದು ಪ್ರಮುಖ ಘಟ್ಟ ಅಂತಂದ್ರೆ ಬ್ರಹ್ಮರಥೋತ್ಸವ. ಹಾಗಾಗಿ ಬ್ರಹ್ಮರಥೋತ್ಸವದ ದಿನ ಇವತ್ತು. ಈ ಬ್ರಹ್ಮರಥೋತ್ಸವದ ದಿನ ಸಚಿವ Madhubangarappa ಅವರು ಚಂದ್ರಗುತ್ತಿಗೆ ಬಂದಿದ್ದಾರೆ. ನಂತರ ಮರುದಿನ ಓಕಳಿ ನಡೆಯುತ್ತೆ, ತುಲಾಭಾರ ನಡೆಯುತ್ತೆ. ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಈ ಚಂದ್ರಗುತ್ತಿಯಲ್ಲಿ ನಡೆಯುತ್ತೆ. ಆದರೆ ಈಗ ಚಂದ್ರಗುತ್ತಿಯಲ್ಲಿ ತೊಟ್ಟಿಲು ಬಾವಿಯಲ್ಲಿ ನೀರು ತುಂಬೋದನ್ನ ಮತ್ತೆ ಬೆತ್ತಲ ಸೇವೆ ಆಚರಣೆಯನ್ನ ಬಹಳ ವರ್ಷಗಳಿಂದಲೇ ನಿಷೇಧ ಮಾಡ್ಬರ ಮಾಡ್ತಾ ಮಾಡಲಾಗ್ತಾ ಇದೆ. ಹಾಗಾಗಿ ಅಂತಹ ಆಚರಣೆಗಳಿಗೆ ಈಗ ಚಂದ್ರಗುತ್ತಿ ಜಾತ್ರೆಯಲ್ಲಿ ಅವಕಾಶ ಇಲ್ಲ. ಜಿಲ್ಲಾಡಳಿತವು ಸಹ ಈ ಜಾತ್ರೆಯ ಆರಂಭಕ್ಕಿಂತ ಮುಂಚೆಯೇ ಈ ಬೆತ್ತಲೆ ಸೇವೆಯನ್ನು ನಿಷೇಧ ಮಾಡುತ್ತೆ. ಹಾಗಾಗಿ ಈಗ ಪ್ರಾಧಿಕಾರ ಏನು ಘೋಷಣೆ ಆಗಿದೆ, ಇದೊಂದು ರೀತಿ ಸಂಭ್ರಮ ಮುಗಿಲು ಮುಟ್ಟಿದೆ ಅಂತ ಅನ್ಬೋದು. ಚಂದ್ರಗುತ್ತಿಯಲ್ಲಿ ನಾಡಿನ ಹಲವೆಡೆಯಿಂದ ಬಂದಂತ ಭಕ್ತರು ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಶಿವಮೊಗ್ಗ ಮಾತ್ರ ಅಲ್ಲ, ಹಾವೇರಿ, ರಾಯಚೂರು, ಕೊಪ್ಪಳ, ದಾವಣಗೆರೆ, ಧಾರವಾಡ ಇತ್ಯಾದಿ ಭಾಗಗಳಿಂದ ರೇಣುಕಾದೇವಿಯನ್ನು ಆರಾಧಿಸುವಂತ ಭಕ್ತರು ಬರ್ತಾರೆ, ಜೋಗತಿಯರು ಬರ್ತಾರೆ. ಹಾಗಾಗಿ ಬಹಳ ಸಂಭ್ರಮದ ಆಚರಣೆ ಈಗ ಚಂದ್ರಗುತ್ತಿಯಲ್ಲಿ ನಡೀತಾ ಇದೆ.
ಇವತ್ತು ಬಹಳ ದೇವಿಯ ಒಂದು ಆಶೀರ್ವಾದದಿಂದ ಮಾನ್ಯ ಸಿದ್ದರಾಮಯ್ಯ ಅವರು, ಯಾಕೆಂದ್ರೆ ಈ ಕಡೆ ಅಭಿವೃದ್ಧಿ ತುಂಬಾ ಹಿಂದೆ ಇತ್ತು. ಆದ್ರೆ ಇವತ್ತು ನಿಮಗೆ ಮಾತನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ದೇವಿ ಎದುರುಗಡೆ ಸನ್ಮಾನ್ಯ ಸಿದ್ದರಾಮಯ್ಯವರು ಚಂದ್ರಗುತ್ತಿ ಪ್ರಾಧಿಕಾರವನ್ನ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ವಿಶೇಷವಾಗಿ ಈ ಕಡೆ ಭಕ್ತಾದಿಗಳಿಂದ ನಾನು ಕೃತಜ್ಞತೆ ಮತ್ತೆ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಪ್ರಾಧಿಕಾರ ಮಾಡಿದ್ಮೇಲೆ ಹಣ ಬರ್ತದೆ. ಇಲ್ಲಿ ಎರಡು ವಿಚಾರ, ಒಂದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್, ಅಲ್ಲಿ ಅವೆಲ್ಲ ನಿಮಗೆಲ್ಲ ಗೊತ್ತಿದೆ. ಕೆಲವ್ರಿಗೆ ಗೊತ್ತಾಗ್ತದೆ ಪಾಪ, ಕೆಲವರು ಯಾರು ಭಕ್ತಾದಿಗಳು ಬರ್ತಾರೆ ಅವ್ರಿಗೆ ಗೊತ್ತಾಗಲ್ಲ ಅದು. ಅವ್ರೇನು ಗೊತ್ತಾ, ಏನಪ್ಪ ಇದಿನ್ನು ಬಂಗಾರಪ್ಪ ಅವ್ರ ಕ್ಷೇತ್ರ, ಇಲ್ಲಿ ಏನು ಮಾಡೇ ಇಲ್ಲ ಅಂತ ಹೇಳಿ. ಹಂಗೆ ಬರಲ್ಲ. ಈಗ ಆಫೀಸರ್ಸ್ ಇದಾರೆ ಇಲ್ಲಿ, ದುಡ್ಡು ಕೂಡ ಮೂರು ಕೋಟಿ ಬಿಡುಗಡೆ ಮಾಡಿದ್ದೀನಿ ಆ ಕಡೆ ಅಭಿವೃದ್ಧಿ ಮಾಡೋದಕ್ಕೆ. ಅದ್ರ ಜೊತೆಗೆ ಪ್ರಾಧಿಕಾರ ಬಂದ ಮೇಲೆ ಇಲ್ಲೊಂದು ಒಂಬತ್ತು ಎಕರೆನೋ ಹತ್ತು ಎಕರೆನೋ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಮಳಿಗೆ ನೀವೆಲ್ಲ ಬಂದು ಉಳಗಕ್ಕೆ ಉಳಿಯಕ್ಕೆ, ಜಳಕ ಮಾಡಕ್ಕೆ, ಮತ್ತೆ ಇಲ್ಲಿ ಮಲಗಿ ಮತ್ತೆ ದೇವಿ ದರ್ಶನ ಮಾಡೋದಕ್ಕೆ ನಾನು ಜವಾಬ್ದಾರಿಯನ್ನ ಒಬ್ಬ ಶಾಸಕನಾಗಿ ನಾನು ತಗೋತೀನಿ ಅಂತ ಹೇಳಿ. ಯಾಕಂದ್ರೆ ಇದು ಬರೀ Soraba ಜನರಿಗಲ್ಲ, ನಮ್ಮ ರೇಣುಕಾಂಬ ಎಲ್ಲಮ್ಮ ಏನು ನಮ್ಮ ಚಂದ್ರಗುತ್ತಿ ಆ ರೇಣುಕಾಂಬ ದೇವಿ ಇಡೀ ರಾಜ್ಯಕ್ಕೆ ಆಶೀರ್ವಾದ ಮಾಡ್ತಕ್ಕಂಥ ಮತ್ತೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ತಕ್ಕಂಥ ಆ ಶಕ್ತಿ ಈ ಕೇಂದ್ರದಿಂದ ಇದೆ. ಅದು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಈ ಜಾತ್ರೆ ಮುಗಿತಾ ಇದ್ದಂಗೆನೆ ಇನ್ನೊಂದು ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಬೂದ್ಲಿ ಪೂಜೆ ಮಾಡ್ಬೇಕು. ದೇವಿ ಆಶೀರ್ವಾದದಿಂದ ಹಾಗೆ ಆಗ್ತದೆ. ಮೂರು ಕೋಟಿ ಜೊತೆಗೆ ಇನ್ನೂ ಒಂದು ಹತ್ತು ಹದಿನೈದು ಕೋಟಿ ತಂದು ಈ ಕಡೆ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ನೂರಕ್ಕೆ ನೂರು ಮಧು ಬಂಗಾರಪ್ಪ ಮಾಡ್ತಾನೆ. ಮುಂದಿನ ವರ್ಷ ಇಷ್ಟೊತ್ತಿಗೆ ನೀವು ಈ ತರ ಇರಲ್ಲ, ಇಲ್ಲೆಲ್ಲ ರೋಡ್ ಅಗಲೀಕರಣ ಮತ್ತೆ ನಿಮ್ದು ಏನೇನ್ ಆಗ್ಬೇಕು ಎಲ್ಲರಿಗೂ ಸುಸಜ್ಜಿತವಾಗಿರ್ತಕ್ಕಂಥ ಅಂಗಡಿಗಳು ಎಲ್ಲದೂ ಕೂಡ ನಿಮ್ಮ ಗ್ರಾಮ ಪಂಚಾಯತಿಯವರೆಲ್ಲ ಯಾವ ರೀತಿ ಹೇಳ್ತೀರಿ ಅದನ್ನ ಮಾಡ್ಬೇಕಾಗತ್ತೆ. ಜನರಿಗೆಲ್ಲ ಕಡೆನೂ ಮಾಹಿತಿ ಹೋಗಬೇಕಿದು. ಯಾಕಂದ್ರೆ ಪ್ರಾಧಿಕಾರ ಮಾಡೋದು ಅಷ್ಟು ಈಸಿ ಅಲ್ಲ. ಪ್ರಾಧಿಕಾರ ಮಾಡ್ಬೇಕು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳಿಂದ ಬಹಳ ಕಷ್ಟ ಆಗ್ತದೆ.